ವಾವ್, ಗಮ್ಮಂತೈತೆ ಲೋಲಕಿ. ಅಜಿಯೋನಲ್ಲಿ ಬ್ರ್ಯಾಂಡ್ಸ್ ಎಲ್ಲ ನಾವೇನೇ ತಗೊಂಡು ಡಿಸೈನ್ಸ್ ನೋಡಿ ಎಲ್ಲ ರಯಾನ್ ಮೆಟೀರಿಯಲ್ ಫಂಕಿ ಲುಕ್ ಥರ ಇದೆ. ಆರು ತಿಂಗಳು ಮಗು ಇದ್ದಾಗ ಆಕ್ಸಿಡೆಂಟ್ ಆಗಿತ್ತು, ಹೇಗಿದ್ದೆ ನಾನು ಸಣ್ಣ ಮಗು ಇದ್ದಾಗ ಅಂತ. Hello all, welcome back to NandiniAvinash Kannada vlogs. Yes friends, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. ಬನ್ನಿ ಇವತ್ತೇ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆಯೇ ಅಜಿಯೋನಲ್ಲಿ ಸ್ವಲ್ಪ ಆಫರ್ ಇತ್ತಲ್ಲ, ಆವಾಗ ಒಂದು ಸ್ವಲ್ಪ ಕ್ಲಾತ್ನ ಬೈ ಮಾಡಿದೆ. ಆ್ಯಕ್ಚುಲಿ ತುಂಬ ಕಾರ್ಟಿಗೆ ಹಾಕಿದ್ದೆ, ಬಟ್ ಸ್ವಲ್ಪನೇ ಬೈ ಮಾಡಿದೆ. ಸಾಕು, ಮತ್ತೆ ಸಿಗ್ತಾ ಇರತ್ತೆ ತೊಗೊಳ್ಳೋಣ ಅಂತಂದ್ಬಿಟ್ಟು. ಹಾಗೆಯೇ ಹಬ್ಬಕ್ಕೆ ಅಂದರೆ ಯುಗಾದಿ ಹಬ್ಬಕ್ಕೆ ಒಂದು ಸ್ಯಾರಿ ಕೂಡ ಶಾಪಿಂಗ್ ಮಾಡಿದ್ದೀನಿ, ಅದನ್ನ ಕೂಡ ತೋರಿಸ್ತೀನಿ. ಆ್ಯಕ್ಚುಲಿ ಅದನ್ನ ನಾನು ಆಫ್ಲೈನಲ್ಲೇ ತೊಗೊಂಡಿದ್ದೆ, ಅಂದರೆ ಆ ಶಾಪಲ್ಲಿ ಹೋಗಿ ವಿಸಿಟ್ ಮಾಡಿ ತೊಗೊಂಡಿದ್ದು. ಓಕೆ, ಇವತ್ತಿನ ವ್ಲಾಗಲ್ಲಿ shopping vlog cum daily vlog ಇರುತ್ತೆ. ಹಾಗೆ ಜೊತೆಗೆ ಚಿಟ್ ಚಾಟ್ ಮಾಡ್ತಾ ನನ್ನ ಕೆಲಸಗಳೆಲ್ಲ ಮಾಡ್ಕೊಂಡು ಹೋಗ್ತೀನಿ, ಓಕೆನಾ? ಯಾಕೆ ಹೊರಗೆ ಕೂತ್ಕೊಂಡಿದ್ದೀನಿ ಅಂತಂದರೆ, ಒಳಗಡೆನೇ ಒಬ್ಬಳೇ ಇದ್ದು ಇದ್ದು ಬೆಳಗ್ಗೆ ಹತ್ತುವರೆಯಿಂದ ಒಂಥರ ಹಿಂಸೆ ಆಗಿಬಿಟ್ಟಿತ್ತು. ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಹೊರಗಡೆ ಕೂತ್ಕೊಂಡು ಚಿಲ್ ಮಾಡೋಣ ಅಂತಂದ್ಬಿಟ್ಟು ಇವಾಗ ಬಂದೆ. ಅಲ್ಲಿ ಅಡುಗೆ ಕೂಡ ಕುಕ್ಕರ್ ಮೇಲೆ ಇಟ್ಟು ಬಂದಿದ್ದೀನಿ, ಎಲ್ಲ ರೆಡಿ ಆಗ್ತಾಯಿದೆ. ಊಟಕ್ಕೆ ಅನ್ನ ಮತ್ತು ಹುರುಳಿಕಾಳಿನ ಬಸ್ಸಾರು ಮಾಡೋಣ ಅಂತಂದ್ಬಿಟ್ಟು ತುಂಬ ದಿವಸ ಆಯಿತು ಹುರುಳಿಕಾಳು ಬಸ್ಸಾರು ಮಾಡಿ. ಹುರುಳಿಕಾಳು ಬೇಯಿಸಿಟ್ಟಿದ್ದೀನಿ, ಅನ್ನ ಆಗ್ತಾಯಿದೆ. ಮಸಾಲೆ ಒಂದು ಹಾಕಿದರೆ ಆಗಿಬಿಡತ್ತೆ. ಎಸ್ ಫ್ರೆಂಡ್ಸ್, ಬನ್ನಿ ಹಾಗಾದರೆ ವಿಡಿಯೋನ ಕಂಟಿನ್ಯೂ ಮಾಡೋಣಂತೆ. ಎಸ್ ಫ್ರೆಂಡ್ಸ್, ಸೊ ಹುರುಳಿಕಾಳು ಬೆಂದಾಯ್ತಲ್ಲ, ಹುರುಳಿಕಾಳನ್ನ ನಾನು ಉಪ್ಪು ಹಾಕಿ ಬೇಯಿಸಿರೋ ಬೇಯಕ್ಕಿಡಲ್ಲ, ಕುಕ್ಕರ್ ವಿಸಿಲ್ ಆಗ್ಲಿಕ್ಕೆ ಇಡಲ್ಲ, ಹಾಗೆ ಇಟ್ಟಿರ್ತೀನಿ. ಉಪ್ಪ ಇದು ಕುಕ್ಕರಿಂದು ಲಿಡ್ ಓಪನ್ ಮಾಡಿದ್ಮೇಲೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಒಂದು ಐದು ನಿಮಿಷ ಮತ್ತೆ ಕುದಿಸ್ಕೊತೀನಿ. ಆವಾಗ ಸ್ವಲ್ಪ ಕಾಳೆಲ್ಲ ಚೆನ್ನಾಗಿ ಉಪ್ಪಿರುತ್ತೆ ಅಂತಂದ್ಬಿಟ್ಟು. ಹಾಗೆಯೇ ಅದರದ್ದು ಸ್ವಲ್ಪ ಕಟ್ಟಿಗೆ ಬಸ್ಸಾರಿನ ಮಸಾಲೆ ಹಾಕಿ ಬಸ್ಸಾರು ಮಾಡಿದೆ. ಇನ್ನು ಮಿಕ್ಕಿದ್ದ ಕಟ್ಟಿಗೆ ನಾನು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ನನಗೆ ಹುರುಳಿಕಾಳಿನ ಕಟ್ಟಿನ ಸಾರು ಹಾಗೆ ಕಟ್ಟಿಗೆ ಒಗ್ಗರಣೆ ಹಾಕ್ಕೊಂಡು ತುಂಬ ಇಷ್ಟ. ನನ್ನ ಮಕ್ಕಳು ಅಷ್ಟೇ ಆ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಹೊಟ್ಟೆ ತುಂಬ ಅನ್ನ ಊಟ ಮಾಡ್ತಾರೆ. ಹುರುಳಿಕಾಳಿನ ಕಟ್ಟು ಅಂತಲ್ಲ, ಈ ಬೇಳೆ ಸಾರಿಗೆ ಬೇಳೆ ತರಕಾರಿ ಬೇಯಿಸಿದಾಗಲೂ ಅಷ್ಟೇ, ಅದರದ್ದು ಅಷ್ಟೇ ಹಾಗೆಯೇ ಒಗ್ಗರಣೆ ಹಾಕ್ಕೊಟ್ರೆ ಸಖತ್ ಇಷ್ಟಪಡ್ತಾರೆ ಮಸಾಲೆ ಹಾಕೋಕ್ಕಿಂತ. ಹಾಗೆಯೇ ಪಲ್ಯ ತುಂಬ ಟೇಸ್ಟಿಯಾಗಿತ್ತು. ಸ್ವಲ್ಪ ಕಾಳು ಸಾಫ್ಟಾಗಿ ಬೇಯಿಸ್ಕೊಂಡಿದ್ದ, ಅದನ್ನು ಸ್ವಲ್ಪ ಹಾಗೆ ಪಲ್ಯ ತಿನ್ಕೊಂಬಿಟ್ಟೆ ನಾನು. ಅದಾದಮೇಲೆ ಇಲ್ಲಿ ರಾಗಿ ನೆನೆಸಿದ್ದೆ ಕಿಲ್ಸ ಮಾಡೋಣ ಅಂತಂದ್ಬಿಟ್ಟು. ಆ್ಯಕ್ಚುಲಿ ಸ್ವಲ್ಪ ಬೇಗ ಮಾಡಬೇಕಿತ್ತು, ಲೇಟ್ ಆಗ್ತಾ ಬಂದುಬಿಟ್ಟಿತ್ತು. ಅದು ಸ್ವಲ್ಪ ಹುಳಿ ಬರೋ ಚಾನ್ಸಸ್ ಇರುತ್ತೆ ತುಂಬ ಓವರಾಗಿ ನೆಂದರೆ. ನಾನು ರಾತ್ರಿಯೇ ನೆನೆಸಿಟ್ಟಿದ್ದೆ, ಬೆಳಗ್ಗೆ ಮಾಡಬೇಕಿತ್ತು, ಈಗ ಆಲ್ರೆಡಿ ಮಧ್ಯಾಹ್ನ ಆಗಿಬಿಡ್ತಲ್ಲ, ಹಾಗಾಗಿ ಬೇಗ ಮಾಡೋಣ ಅಂತಂದ್ಬಿಟ್ಟು ನಾನು ರೆಸಿಪಿ ಕೂಡ ರೆಕಾರ್ಡ್ ಮಾಡಿಲ್ಲ. ಆ್ಯಂಡ್ ತುಂಬ ಟೇಸ್ಟಿಯಾಗಿ ಬಂದಿತ್ತು, ಚೆನ್ನಾಗಿ ಆಗಿತ್ತು. ಸೊ ನೋಡೋಣ, ಮತ್ತೆ ನೆಕ್ಸ್ಟ್ ವೀಕಲ್ಲಿ ಮಾಡ್ತೀನಿ. ಈ ಬೇಸಿಗೆಯಲ್ಲಿ ಈ ರಾಗಿ ಕೆಲಸ ಅಥವಾ ಗೋಧಿ ಕೆಲಸ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಎರಡು ಪೀಸ್ ತಿಂದ್ಕೊಂಡ್ರೆ ಸಾಕು, ಹೆಲ್ದಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಆಮೇಲೆ ಹೋಲ್ ಡೇ ಎನರ್ಜಿ ಕೂಡ ಇರುತ್ತೆ. ಸೊ ಯಾರಿಗೆಲ್ಲ ರಾಗಿ ಕೆಲಸ ಇಷ್ಟ ಕಮೆಂಟ್ ಮಾಡಿ, ಆ್ಯಂಡ್ ರೆಸಿಪಿ ಬೇಕಿದ್ದರೆ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ನಾನು ನೆಕ್ಸ್ಟ್ ಟೈಮಲ್ಲಿ ನೆಕ್ಸ್ಟ್ ಟೈಮ್ ಮಾಡುವಾಗ ಆ ರೆಸಿಪಿ ಮಾಡ್ತೀನಿ, ಓಕೆ.
ಕೇಳಿಸ್ಕೊಂಡ್ರಿ ಅಲ್ಲ, ಎಷ್ಟು ಚೆನ್ನಾಗಿ ಪಕ್ಷಿಗಳು ಕೂಗ್ತಾ ಇದೆ. ಅದರಲ್ಲೂ ಈ ಬೇಸಿಗೆ ಅಂದಮೇಲೆ ಕೋಗಿಲೆ ಕೂಗೋದು ಕೇಳೋಕ್ಕೆ ಸಖತ್ ಇಷ್ಟ ಆಗುತ್ತೆ. ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ತೆಂಗಿನ ಮರ ನೋಡಿ ಕೈ ಮುಗಿಬೇಕು, ಕಲ್ಪವೃಕ್ಷ ಅಂತ ನಮ್ಮಮ್ಮ ಹೇಳ್ತಿರ್ತಾರೆ. ಹಾಗಾಗಿ ನಾನು ಎದ್ದು ಸ್ವಲ್ಪ ಫ್ರೆಶಪ್ ಆಗಿ ಎರಡು ಲೋಟ ನೀರು ಇಟ್ಕೊಂಡು ಬಂದು ಇಲ್ಲಿ ಕುತ್ಕೋತೀನಿ. ಆರಾಮಾಗಿ ಒಂದು ಹತ್ತು ನಿಮಿಷ ಅಥವಾ ಐದು ನಿಮಿಷ, ನನಗೆ ಎಷ್ಟು ಟೈಮ್ ಆರಾಮ ಬೇಕನ್ಸುತ್ತೋ ಅಷ್ಟು ಟೈಮ್ ಕುತ್ಕೊಂಡ್ಬಿಟ್ಟು ನಾನು ಕೆಲಸ ಮಾಡ್ಲಿಕ್ಕೆ ಹೋಗ್ತೀನಿ. ಹಾಗೆ ನಿಮಗೆ ಅಲ್ಲಿ ಸ್ಕೈ ತುಂಬ ಬೆಳಕು ಕಾಣಿಸ್ತು, ಬಟ್ ನೋಡಿ ಎಷ್ಟು ಡಾರ್ಕ್ ಇದೆ ಅಂತಂದ್ಬಿಟ್ಟು ಸ್ವಲ್ಪ ಕತ್ಲೆನೇ ಇದೆ ಇನ್ನು. ಬಟ್ ನಮ್ಮ ಮನೆ ಹತ್ರ ಕೂರ್ಬೋದು, ತಂಪಾಗಿ ಫ್ರೆಶ್ ಆಗಿ ಗಾಳಿ ಬೀಸ್ತಾ ಇರುತ್ತೆ, ಒಳ್ಳೆ ಆಕ್ಸಿಜನ್ ಸಿಗುತ್ತೆ ದೇಹಕ್ಕೆ. ಇಡೀ ದಿವಸ ಎನರ್ಜೆಟಿಕ್ ಆಗಿರೋಕ್ಕೆ ಇಷ್ಟು ಸಾಕು. ಹಾಗೆಯೇ ಈಗ ಬೇಸಿಗೆ ಆಗಿರೋದ್ರಿಂದ ನಾನು ನಾರ್ಮಲ್ ವಾಟರ್ನ ಎರಡು ಲೋಟ ಕುಡಿತೀನಿ. ಚಳಿಗಾಲ ಅಥವಾ ಮಳೆಗಾಲ ಇದ್ದರೆ ಒಂದು ಲೋಟ ಬೆಚ್ಚಗಿರೋ ನೀರು ಕುಡಿತೀನಿ ಅಷ್ಟೇ. ಈ ಬೇಸಿಗೆಯಲ್ಲಿ ಈ ಥರ ಬೆಚ್ಚಗೆಲ್ಲ ನೀರು ಕುಡಿದ್ರೆ ಬಾಡಿಯೆಲ್ಲ ಒಂಥರ ಉರಿಯೋಕೆ ಶುರುವಾಗ್ಬಿಡುತ್ತೆ. ಹಾಗಾಗಿ ತಣ್ಣ ನೀರೇ ಕುಡಿದ್ರೆ ಸಾಕು. ಯಾವುದೇ ರೀತಿಯ ಎಳ್ನೀರು, ಬೂದುಗುಂಬಳಕಾಯಿ ಜ್ಯೂಸ್ ಕುಡಿಬೇಕು, ಅದೆಲ್ಲ ಒಂಥರ ಈಗ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ನನ್ನ ಪ್ರಕಾರ ಏನು ನೆಸಿಟಿ ಇಲ್ಲ, ಎರಡು ಲೋಟ ನೀರು ಕುಡಿದ್ರೆ ಸಾಕು, ಬಾಡಿ ಡಿಹೈಡ್ರೇಟ್ ಆಗು ಇರುತ್ತೆ, ಈಸಿಲಿ ಗ್ಯಾಸು ಮೋಷನ್ ಎಲ್ಲ ಪಾಸ್ ಆಗ್ಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ನೀವೇನಂತೀರಾ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಇವತ್ತು ಬ್ರೇಕ್ಫಾಸ್ಟಿಗೆ ನನ್ನ ಮಕ್ಕಳಿಗೆ ಫೇವ್ರೆಟ್ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ತಾಲಿಪಟ್ಟು, ಅದನ್ನು ಮಾಡಿದ್ದೆ, ಜೊತೆಗೆ ತೆಂಗಿನಕಾಯಿ ಚಟ್ನಿ ಪುಡಿ. ಸೊ ಇದು ಇವತ್ತಿನ breakfast. Yes friends, welcome back. So ಬೆಳಗ್ಗೆ ಕೆಲಸ ಎಲ್ಲ ಬ್ಯುಸಿ ಇರುತ್ತಲ್ಲ, ಹಾಗೆ ನಾನು ಫ್ರೆಶಪ್ ಆಗಿರಲ್ವಲ್ಲ, ಸೊ ನನಗೊಂಥರ ಆಗುತ್ತೆ. ಅದಕ್ಕೆ ನಾನು ಬೆಳಗ್ಗೆ ಇನ್ನೂ ಒಂದಿಷ್ಟು ಕೆಲಸಗಳು ಮಾಡೋ ಟೈಮಲ್ಲಿ ಏನು ವಿಡಿಯೋ ರೆಕಾರ್ಡ್ ಮಾಡೋಕ್ಕೆ ಹೋಗಲ್ಲ. ಸೊ ಈಗ ಇವತ್ತು ಹೇರ್ ವಾಶ್ ಮಾಡಬೇಕಿತ್ತು, ಯಾಕೋ ತುಂಬ ಒಂಥರ ಈ ಬೇಸಿಗೆ ಅಲ್ವಾ, ಒಂಥರ ಸ್ವೆಟ್ಟೆಲ್ಲ ಅಕ್ಯುಮುಲೇಟ್ ಆಗೋ ಒಂಥರ ಜಿಡ್ಡಾಗ್ಬಿಟ್ಟಿರುತ್ತೆ ಹೇರ್ಸ್ ಎಲ್ಲ. ಈಗ ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಹೇರ್ ವಾಶ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಕೂಡ ಹೇರ್ ವಾಶ್ ಮಾಡಿದ್ದೀನಿ, ಬುಧವಾರ ಇವತ್ತು. ಸೊ ಇರಲಿ ಅಂತ ಹೇರ್ ವಾಶ್ ಮಾಡಿಕೊಂಡೆ. ಹಾಗೆಯೇ ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತಂದ್ಬಿಟ್ಟು. ಹಾಗೆ ನಮ್ಮೂರಲ್ಲಿ ಮಾರಿ ಜಾತ್ರೆಗೆ ಹೋಗಿದ್ನಲ್ಲ, ಸೊ ನಾನೇನು ಜಾಸ್ತಿ ಶಾಪಿಂಗ್ ಮಾಡಿಲ್ಲ ಈ ಸರಿ. ಜಾತ್ರೆಯಲ್ಲಿ ಒಂಥರ ಚೆನ್ನಾಗಿ ಬಂದಿರುತ್ತೆ ಹೊಸ ಹೊಸ ಡಿಸೈನ್ಸು, ಇಯರಿಂಗ್ಸು ಅದೆಲ್ಲ ನೋಡಿದಾಗ ತೊಗೋಬೇಕು ಅಂತ ಅನಿಸುತ್ತೆ. ಸೊ ಎಷ್ಟೊಂದು ಇಯರಿಂಗ್ಸ್ ಇದೆ, ನಾನು ಹಾಕೇ ಇಲ್ಲ, ಹಂಗೆ ಒಂದು ರಾಶಿ ತುಂಬ್ಕೊಂಡಿದ್ದೀನಿ. ಮತ್ತು ತೊಗೊಂಡೆ, ಇದೊಂದು ಪೇರ್ ತೊಗೊಂಡೆ. ನಂತರ ಈ ಕಲರ್ ಇರಲಿಲ್ಲ, ಇದು ತೊಗೊಂಡು ಇದನ್ನು ಬೀಳಿಸಿ ಆಮೇಲೆ ಮತ್ತೆ ಫೆವಿಕಾಲ್ ಹಾಕಿ ಅಂಟಿಸಿದ್ದೀನಿ. ಇದೊಂದು ತೊಗೊಂಡೆ, ಈ ಕಲರ್ ಮ್ಯಾಚಿಂಗ್ ಬೇಕಿತ್ತು ಒಂದು ಡ್ರೆಸ್ಸಿಗೆ, ಒಂದು ಕುರ್ತಿ ಇದೆ ಅದಕ್ಕೆ. ಸೊ ಇದೊಂದು ತೊಗೊಂಡೆ. ಆಮೇಲೆ ಇದೊಂದು ಇದೊಂಥರ ಫ್ಯಾನ್ಸಿಯಾಗಿ ಚೆನ್ನಾಗಿದೆ ನೋಡಿ, ಸಕ್ಕತ್ತಾಗಿದೆ, ವೇರ್ ಮಾಡಿದಾಗ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಈ ಪೋರ್ಷನ್ ಇದೆಯಲ್ಲ, ಇದನ್ನು ಇಷ್ಟೇ ಇಷ್ಟು ತಿನ್ನಿರೋದು ತೊಗೊಂಡಿದ್ದೆ. ನಮ್ಮ ಲಿಖಿತ್ ನನಗಿದು ಸೆಲೆಕ್ಟ್ ಮಾಡಿಕೊಟ್ಟಿದ್ದು, ಅಮ್ಮ ಇದು ತಗೋ ಚೆನ್ನಾಗಿ ಕಾಣುತ್ತೆ, ಸ್ವಲ್ಪ ಹೆವಿ ಸ್ಟೈಲಿಶಾಗಿ ಕಾಣುತ್ತೆ ಅಂತಂದ್ಬಿಟ್ಟು. ಪಾಪ ಅವನಿಗೆ ಹಿಂಸೆ ಆಗ್ತಾ ಇರುತ್ತೆ, ನಾನು ನಾನು ಈ ಥರ ತೊಗೊಂಡ್ರೆ ಯದುವೀರಂತೂ ಹತ್ರ ಹೋಗೋಕೆ ಬಿಡಲ್ಲ, ಬಾ ಬಾ ನೀನು ತೊಗೊಂಬೇಡ ಬಾ ಅಂತಿರ್ತಾನೆ.
ಬಟ್ ಲಿಖಿತ್ ಈ ಸರಿ ತಾಳ ಒಂದೆರಡು ತೊಗೊತೀನಿ ಅಂತಂದ್ಬಿಟ್ಟು ಒಂಥರ ನಾನು ಅವ್ರ ಹತ್ರ ಫನ್ನಿಯಾಗಿ ಸ್ವಲ್ಪ ಅವ್ರ ಥರನೇ ಇರೋದ್ರಿಂದ ತಾಳಪ್ಪ ತೊಗೊತೀನಿ ಅಂತ ಸ್ವಲ್ಪ ಒಂದೇ ಒಂದು ಅವಾಜ್ ಹಾಕಿದ್ಮೇಲೆ ಅವ್ನು ಸೆಲೆಕ್ಟ್ ಮಾಡಿಕೊಟ್ಟಿದ್ದು, ತಗೋ ನಿನ್ನ ಸೆಲೆಕ್ಷನ್ಗಿಂತ ಇದು ಚೆನ್ನಾಗಿರುತ್ತೆ ಅಂತ. ಇದು ಎರಡೇ ತೊಗೊಂಡಿದ್ದು. ಇನ್ನು ಅವರು ಅದು ಇದು ತೊಗೊಂಡಿದ್ದಾರೆ. ಆಮೇಲೆ ರಂಗೋಲಿದು ಇದು ಬರುತ್ತಲ್ಲ, ಏನು ಹೇಳ್ತೀವಿ ಅದು, ಅಚ್ಚು ಅಂತೀವಿ ಅಥವಾ ಡಿಸೈನ್ಸ್ ಹಾಕೋದು, ಅದು ಒಂದೆರಡು ತೊಗೊಂಡೆ. ಹೊರಗಡೆ ಅಂಗಡೀಲಿ ಸಣ್ಣ ಸಣ್ಣದಕ್ಕೆ ಪುಟ್ಟದು ಹಿಂಗೆ ಸರ್ಕಲ್ ಶೇಪ್ ಇರುತ್ತೆ, ಅದಕ್ಕೇ ತರ್ಟಿ ರುಪೀಸ್ ಒಂದು ಹೇಳ್ತಾರೆ. ಮುಂಚೆ ಟೆನ್ ರುಪೀಸೇ ಇತ್ತು, ಬಟ್ ಇವಾಗ ಹಂಗೆ ಹೇಳ್ತಿದ್ದಾರೆ ಅಷ್ಟೇ. ಆ ಥರದ್ದು ನಾನು ಸುಮಾರು ದುಡ್ಡು ಕೊಟ್ಟು ತೊಗೊಂಬಂದ್ಬಿಟ್ಟಿದ್ದೆ, ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಡೈಲಿ ಅದನ್ನೇ ಹಾಕೋದು ನಾನು ಚೆನ್ನಾಗಿ ಕಾಣುತ್ತೆ ಡೀಸೆಂಟಾಗಿ ಅಂತ. ಅದನ್ನು ಟೆನ್ ರುಪೀಸ್ ಒಂದಿತ್ತು ಪುಟಾಣಿದು, ಅದು ಒಂದು ತೊಗೊಂಡೆ. ಆಮೇಲೆ ದೊಡ್ಡ ದೊಡ್ಡದು ಒಂದು ಸ್ಮಾಲ್ ಪ್ಲೇಟ್ ಸೈಜಿಂದ ಒಂದು ಬರುತ್ತೆ, ಅದನ್ನು ಎರಡು ತೊಗೊಂಡೆ, ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಒಂದು ತೊಗೊಂಡೆ, ಈ ಸೈಜಿಂದು ಟೆನ್ ರುಪಿ. ನಿಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೊತೀನಿ, ಎಸ್ ಈಗ ಸ್ವಲ್ಪ ಪರವಾಗಿಲ್ಲ ಕಾಣಿಸುತ್ತಲ್ವ. ಸೊ ಇದು ಬಂದುಬಿಟ್ಟು ಕೃಷ್ಣನ ಫೇಸ್ ಬರುತ್ತೆ ಇದನ್ನು ಹಾಕಿದರೆ. ಆಮೇಲೆ ಈ ಸೈಜಿಂದು ಟ್ವೆಂಟಿ ರುಪೀಸ್ ಹೇಳಿದರು. ಇದು ಒಂದು ಡಿಸೈನು, ಮೇ ಬಿ ಇದು ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ ವಿಡಿಯೋನಲ್ಲಿ, ಅದು ಹಾಕಿದಾಗ ನೋಡಿದ್ರೇ ಗೊತ್ತಾಗೋದು. ಆಮೇಲೆ ಇದು ಒಂದು ಡಿಸೈನ್, ಇದು ಓಮ್ ಇರೋದು ಕಾಣಿಸ್ತಿದೆಯಾ? ಓಕೆ ಹಾಂ ಓಕೆ ಕಾಣಿಸ್ತಾ ಇದೆಯಲ್ಲ, ಪರವಾಗಿಲ್ಲ. ಸೊ ಇದು ಓಮ್ ಇರೋದು, ಇದು ಒಂದು ತೊಗೊಂಡೆ. ಮತ್ತು ಇದು ಒಂದು ಇದೊಂದು ಫಿಫ್ಟಿ ರುಪೀಸು. ಅಂಗಡಿಯಿಂದ ಇದಕ್ಕೆ ತರ್ಟಿ ರುಪೀಸ್ ಹೇಳ್ತಾರೆ. ನಾನು ಇದೆಲ್ಲ ಇಷ್ಟೊಂದು ಇಟ್ಕೊಂಡಿದ್ದೀನಿ ಈ ಥರದ್ದು. ಡೈಲಿ ನಾನು ಬಾಗಿಲಿಗೆ ಇದೇ ಒಂದೊಂದು ಡಿಸೈನ್ ಹಾಕ್ತೀನಿ, ಹೊಸ್ಲ ಹತ್ರ ಎಲ್ಲ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಈ ಸರಿ ತುಂಬ ಸ್ಟಾಕ್ ಮಾಡಿದ್ದೀನಿ. ಇದು ಎಷ್ಟೊಂದಿದೆ, ಇದೆಷ್ಟು ಫೈವು ಪ್ಲಸ್ ಫೋರ್ ಟೆನ್ ಇದೆ, ಇದು ಟೆನ್ ಡಿಸೈನ್ಸ್ ಇದೆ. ಸೊ ಸಾಕಪ್ಪ, ಇನ್ಮೇಲೆ ತೊಗೊಳಕ್ಕೆ ಹೋಗಲ್ಲ, ಎಷ್ಟು ತೊಗೊಂತೀಯ ಅಂತ ಬೈತಾಯಿದ್ರು ನಮ್ಮ ಮನೆಯವ್ರು ಮೊನ್ನೆನೇ. ಇಲ್ಲ ರೀ ಕಡಿಮೆ ರೇಟ್ ಇದೆ ಅಂತಂದ್ಬಿಟ್ಟು ತೊಗೊಂಡಿದ್ದೀನಿ ಅಷ್ಟೇ. ಫ್ರೆಂಡ್ಸ್ ಓಕೆ, ಈಗ ಲಂಚ್ ಪ್ರಿಪೇರ್ ಮಾಡಬೇಕು. ಇವತ್ತು ಲಂಚಿಗೆ Egg biriyani ಮಾಡೋಣ ಅಂತ ಅಂದ್ಬಿಟ್ಟು, ಯಾಕೋ ತುಂಬ ದಿವಸದಿಂದ ಮೊಟ್ಟೆ ಬಿರಿಯಾನಿ ತಿನ್ನಬೇಕಂತ ನನಗೆ ಅನ್ನಿಸ್ತಿತ್ತು, ಅದಕ್ಕೆ ಮಾಡೋಣ ಅಂತ ಸ್ವಲ್ಪ ಹೇರ್ನ ಡ್ರೈ ಮಾಡ್ಕೊಂಡು ಮೇಲೆ ಕಟ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ. ಫ್ಯಾನ್ ಹಾಕಿದರೆ ಒಂದು ಐದು ನಿಮಿಷಕ್ಕೆ ಒಣಗುತ್ತೆ. ಕಿಚನಿಗೆ ಹೋಗೋ ಮುಂಚೆ ಹೇರ್ಸ್ನ ಫುಲ್ ಟೈಮ್ ಮಾಡಬೇಕು. ಯಾವ ಟೈಮಲ್ಲಿ ಕೂದಲು ಅಡುಗೆಯಲ್ಲಿ ಬೀಳುತ್ತೆ ಅಂತ ಗೊತ್ತಾಗಲ್ಲ, ಇಲ್ಲ ಅಂದರೆ ಅದು ನಮ್ಮನೇಲಿ ಹೇರ್ಸ್ ಅಂತ ಸಿಕ್ಕರೆ ಅದು ಲಿಕ್ಕಿಗೆ ಸಿಕ್ಬಿಡುತ್ತೆ, ಬೈ ಮಿಸ್ ಆಗಿ ಏನಾದ್ರು ಬಿದ್ದು ಸಿಕ್ಕಿದ್ರೆ. ಆ್ಯಂಡ್ ಇನ್ನೊಂದು ಲಕ್ಕಿ ಏನಂದರೆ ಫಂಕ್ಷನಲ್ಲಿ ಅಡುಗೆ ಏನಾದ್ರು ಯಾರಾದ್ರೂ ಮನೆಗೆ ಬರ್ತಾರೆ ಅಂತ ಅಡುಗೆ ಮಾಡುವಾಗ ಹೇರ್ಸ್ ಫಾಲ್ ಆಗಿರಲ್ಲ, ಅದೇ ನನಗೆ ಗೊತ್ತಿಲ್ಲ. ಮೇಲೆ ಕಟ್ಕೊಂಡು ನಾನು ನೀಟಾಗಿ ಇಲ್ಲೆಲ್ಲ ಕೊಡ್ಕೊಂಡೆ ಹೋಗ್ಬಿಡ್ತೀನಿ ಕಿಚನಿಗೆ, ಇಲ್ಲ ಅಂತಂದರೆ ಮಿಸ್ಟೇಕ್ ಆಗಿಬಿಡುತ್ತೆ. ಬನ್ನಿ ಇವಾಗ ಮೊಟ್ಟೆ ಬಿರಿಯಾನಿ ಹೇಗೆ ಮಾಡೋದು ಅಂತ, ಹೇಗೆ ಮಾಡ್ತೀನಿ ನಾನು ಅಂತ, ಹೇಗೆ ಮಾಡೋದು ಅಂತ, ಹೇಗೆ ಮಾಡ್ತೀನಿ ನಾನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ.
ನಾನು ಮೊಟ್ಟೆ ಬಿರಿಯಾನಿ ತಿಂದ್ಬಿಟ್ಟು ತುಂಬ ದಿವಸ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಫಸ್ಟೆಲ್ಲ ಪ್ರಿಪೇರ್ ಮಾಡ್ಕೊಂಬೋಣ, ಆಮೇಲೆ ರೆಸಿಪಿ ರೆಕಾರ್ಡ್ ಮಾಡಿ ಹಾಕೋಣ ಅಂತಂದ್ಬಿಟ್ಟು ಇಲ್ಲಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ಮೊಟ್ಟೆ ಬೇಯಕ್ಕೆ ಹಾಕಿದ್ದೆ. ಸೊ ಮೊಟ್ಟೆನ ಬೇಯಿಸ್ಕೊಂಡು ಅದನ್ನ ಸಿಪ್ಪೆ ತೆಗೆದು ಇಟ್ಕೊಂಡ್ಬಿಡ್ಬೇಕಲ್ಲ. ಸೊ ಅದನ್ನು ಫಸ್ಟ್ ನಾನು ಬೇಕಿಟ್ಟೆ ಬಂದುಬಿಟ್ಟು ತಲೆ ಒಣಗಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಬಂದು ತಲೆ ಒಣಗಿಸ್ಕೊತಾ ಇದ್ದಿದ್ದು. ಎಸ್ ಫ್ರೆಂಡ್ಸ್, ಇವತ್ತು ಮೊಟ್ಟೆ ಬಿರಿಯಾನಿ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಸೊ ಕುಕ್ಕರ್ ಇಟ್ಕೊಂಡ್ಬಿಟ್ಟು ನಾನಿಲ್ಲಿ ಒಂದೂವರೆ ಲೋಟದಷ್ಟು ಅಕ್ಕಿನ ಹಾಕಿ ಬಿರಿಯಾನಿ ಮಾಡ್ತಾಯಿರೋದು. ಅದಕ್ಕೆ ತಕ್ಕಾಗಿರೋ ತಕ್ಕನಷ್ಟು ಮಸಾಲೆ ಹಾಕೋತಾ ಇದ್ದೀನಿ. ನಾರ್ಮಲಾಗಿ ಬಿರಿಯಾನಿಗೆ ಏನೇನು ಮಸಾಲೆ ಹಾಕ್ತೀವಿ ಅದೆಲ್ಲ ಹಾಕ್ಕೋಬೋದು. ನಾನು ಪಲಾವ್ ಎಲೆ ಹಾಕಿದ್ದೀನಿ, ಒಂದು ಹಸಿಮೆಣಸಿನ್ಕಾಯಿ, ಹಾಗೆಯೇ ಚಕ್ಕೆ, ಲವಂಗ, ಎರಡು ಏಲಕ್ಕಿ, ಹಾಗೆ ಕಲ್ನಾರು ಅಥವಾ ಕಲ್ಲು ಹೂವು ಅಂತೀವಲ್ಲ ಅದು ಅದು ಮಿಸ್ ಮಾಡದೆ ಹಾಕಬೇಕು ಬಿರಿಯಾನಿಗೆ. ಅದರ ಟೇಸ್ಟ್ ಮತ್ತು ಫ್ಲೇವರ್ ಎರಡೂ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹಾಗೆಯೇ ಒಂದು ಮೂರು ದೊಡ್ಡ ಸೈಜ್ನ ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ. ಈರುಳ್ಳಿ ಬೇಗ ಸಾಫ್ಟ್ ಆಗಬೇಕು ಅಂತಂದರೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಆ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದು ಬೇಗನೆ ಸಾಫ್ಟ್ ಆಗುತ್ತೆ. ಸೊ ನೋಡಿ, ಈ ರೀತಿ ಚೆನ್ನಾಗಿ ಸಾಫ್ಟ್ ಆದಮೇಲೆ ನಾನಿಲ್ಲಿ ಮಸಾಲ ಪೌಡರ್ನ ಪೌಡರ್ಗಳೆಲ್ಲ ಹಾಕ್ತಾಯಿದ್ದೀನಿ. ನಾರ್ಮಲಾಗಿ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕಷ್ಟು, ಹಾಗೆ ಧನಿಯಾ ಪುಡಿ, ಜೀರಿಗೆ ಪುಡಿ, ಕಾಳು ಮೆಣಸಿನ ಪುಡಿ, ಹಾಗೆ ಗರಂ ಮಸಾಲ. ನಾನಿಲ್ಲಿ ಯಾವುದೇ ರೀತಿಯ ಬಿರಿಯಾನಿ ಮಸಾಲ ಪೌಡರು ಅದೆಲ್ಲ ಹಾಕಲ್ಲ, ಏಕೆಂದರೆ ನಾನು ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಗರಂ ಮಸಾಲ ಏನಿದೆ ಅದು ಎಲ್ಲ ಮಸಾಲ ಪದಾರ್ಥಗಳನ್ನೂ ಹಾಕಿ ನಾನು ಮಾಡಿಟ್ಟಿರ್ತೀನಿ. ನನಗೆ ಆ್ಯಕ್ಚುಲಿ ಹೊರಗಡೆಯಿಂದ ತಂದು ಹಾಕೋದು ಇಷ್ಟ ಆಗಲ್ಲ, ತುಂಬ ಓವರ್ ಫ್ಲೇವರ್ ಅನಿಸುತ್ತೆ. ಹಾಗೆಯೇ ಅದಕ್ಕೆಲ್ಲ ಪ್ರಿಸರ್ವೇಟಿವ್ ಬಳಸೇ ಇರ್ತಾರೆ. ಸೊ ನಮ್ಮ ಹೆಲ್ತ್ ಚೆನ್ನಾಗಿರಬೇಕು ಅಂದರೆ ಹೊರಗಡೆ ಹಾಕೋದನ್ನ ಅವಾಯ್ಡ್ ಮಾಡಬೇಕು. ಒಂದು ಸರಿ ಏನಾಗಲ್ಲ ಅಂತ ಅಂದ್ಕೊತೀವಿ, ಬಟ್ ತುಂಬಾ ಹೆಲ್ತ್ ಇಶ್ಯೂಸು, ಹಾರ್ಮೋನಲ್ ಚೇಂಜಸ್ ಬಂದೇ ಬರುತ್ತೆ. ಸೊ ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಅದರ ರೆಸಿಪಿ ಬೇಕಂದರೆ ನಾನು ಶಿವಮೊಗ್ಗ ರೆಸಿಪೀಸ್ನಲ್ಲಿದ್ದೆ, ಚೆಕ್ ಮಾಡಿ, ಓಕೆನಾ. ಹಾಗೆಯೇ ಮಸಾಲ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ನಾನಿಲ್ಲಿ ಟೊಮೆಟೊ ಹಾಕ್ತಾಯಿದ್ದೀನಿ. ಒಂದೇ ಒಂದಿತ್ತು ಟೊಮೆಟೊ, ಹಾಗಾಗಿ ಒಂದು ಟೊಮೆಟೊನೇ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ನಿಂಬೆಹಣ್ಣು ಹುಳಿ ಹಿಂಡ್ಕೊಳ್ಳೋಣ ಅಂತ. ನೋಡಿ, ಟೊಮೆಟೊ ಕೂಡ ಚೆನ್ನಾಗಿ ಸಾಫ್ಟಾಗಿದೆ. ಈಗ ಅಕ್ಕಿನ ತೊಳೆದು ಇಟ್ಟಿದ್ದೆ ನಾನು ಒಂದೂವರೆ ಲೋಟದಷ್ಟು, ಅದನ್ನು ಕೂಡ ಹಾಕ್ಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ನೀರು ಸೇರಿಸ್ಕೊತಾ ಇದ್ದೀನಿ. ನಾರ್ಮಲ್ ಒಂದೂವರೆ ಲೋಟ ಅಕ್ಕಿ ಅಂದರೆ ಮೂರು ಲೋಟ ನೀರು ಹಾಕಬೇಕು. ಅಷ್ಟು ಹಾಕಿ ಮತ್ತೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಉಪ್ಪು ನೋಡಿ ಹಾಕ್ಕೋಬೇಕು. ಈ ಸಮ್ಮರಲ್ಲಿ ಆದಷ್ಟು ಉಪ್ಪು ಖಾರ ಎಲ್ಲ ಕಡಿಮೆ ತಿಂದರೆ ಅಷ್ಟು ಒಳ್ಳೆಯದು. ಎದೆ ಉರಿ ಅಥವಾ ಬಾಡಿ ಹೀಟ್ ಆಗೋದು, ಕಾಲು ಉರಿ ಬರೋದು ಎಲ್ಲ ಅವಾಯ್ಡ್ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಫೈನಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ನಾನು ಮೇಲಿಂದ ಅದನ್ನು ಕುದೀಲಿಕ್ಕೆ ಬಿಟ್ಟಿದ್ದೆ. ಬೇಕಿದ್ದರೆ ತುಪ್ಪ ಕೂಡ ಹಾಕ್ಕೋಬೋದು, ನಾನಿಲ್ಲಿ ತುಪ್ಪ ಎಲ್ಲ ಏನೂ ಹಾಕ್ತಾಯಿಲ್ಲ. ಒಂದು ರೌಂಡ್ ಸ್ವಲ್ಪ ಕುದಿ ಬರಲಿ, ಆಮೇಲೆ ಇದಕ್ಕೆ ಮೊಟ್ಟೆ ಹಾಕೋಣ ಅಂತ. ಮೊಟ್ಟೆ ಬಿರಿಯಾನಿಗೆ ಮೊಟ್ಟೆನೇ ಇಲ್ಲದೆ ಹೋದರೆ ಹೇಗಲ್ಲ.
ಈಗ ಬೇಯಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಂತಹ ಮೊಟ್ಟೆ ಎಲ್ಲ ನಾನು ಹಾಕೋತಾ ಇದ್ದೀನಿ. ಮೊಟ್ಟೆ ಹಾಕಿದ ಮೇಲೆ ಅದನ್ನು ಸ್ಲೋಲಿಯಾಗಿ ಮಿಕ್ಸ್ ಮಾಡಬೇಕು. ಮೊಟ್ಟೆ ಏನು ಒಡೆದು ಹೋಗದೆ ಇರೋ ಥರ ನೀಟಾಗಿ. ನೋಡಿ, ಈಗ ನಾನು ಒಂದು ವುಡನ್ ಸ್ಪ್ಯಾಚುಲ ತೊಗೊಂಡು ಜೆಂಟಲಾಗಿ ಸುಮ್ಮನೆ ಮೊಟ್ಟೆ ಒಳಗೆ ಹೋಗಲಿ, ಎಲ್ಲ ಬಂದು ಮೇಲೆ ನಿಂತ್ಕೋಬಾರ್ದು ಅಂತ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದೆ. ಇನ್ನು ಎರಡು ವಿಸಿಲ್ ಬಂದರೆ ಮೊಟ್ಟೆ ಬಿರಿಯಾನಿ ರೆಡಿ ಆಗಿಬಿಡುತ್ತೆ. ಸೊ ಬಿಸಿ ಬಿಸಿಯಾಗಿ ಊಟ ಮಾಡೋದು.
ಎಸ್ ಫ್ರೆಂಡ್ಸ್, ಬಿರಿಯಾನಿ ವಿಸಿಲ್ ಹಾಕಕ್ಕೆ ಇಟ್ಟಿದ್ದೀನಿ. ಅದಾಗಲಿ ಆಮೇಲೆ ಮೊಟ್ಟೆ ಬಿರಿಯಾನಿ ಹೇಗಾಗಿದೆ ಅಂತ ತೋರಿಸ್ತೀನಿ. ಸೊ ಒಂದು ಗ್ಲಾಸ್ ನೀರಿಗೆ ಸಬ್ಜಾ ಸೀಡ್ಸ್ ಹಾಕಿ ಇಟ್ಕೊಂಡಿರ್ತೀನಿ. ಎವ್ರಿ ಡೇ ಒಂದು ಹಾಫ್ ಟೀ ಸ್ಪೂನ್ ಹಾಕಿಟ್ಕೊಂಡ್ರೆ ಅದು ಅಷ್ಟೇ ಕುಡಿಯೋದು. ಡಾ ಸಾರಿ ಡೈಲಿ ಬೇಸಿಸ್ ಮೇಲೆ ಜಾಸ್ತಿ ಕೂಡ ಅದು ಏನು ಕನ್ಸ್ಯೂಮ್ ಮಾಡಬಾರ್ದು. ಹಾಗಾಗಿ half tea half tea spoon ಹಾಕಿರ್ತೀನಿ. ಅದನ್ನು ಅವಾಗವಾಗ ಸ್ವಲ್ಪ ಸ್ವಲ್ಪ ಕುಡಿತಾ ಇರ್ತೀನಿ. ಅದು ಹಾಗೆ ಅದನ್ನ ಕುಡ್ಕೊಂಡು ಬಂದೆ, ಬೇಗ ವಿಷಲ್ ಆಯಿತು. ಸೊ ಓಕೆ, ಈಗ ನಾನು ಅಜಿಯೋನಲ್ಲಿ ಆಫರ್ಸ್ ನಡೀತಿತ್ತಲ್ಲ, ಆವಾಗ ಕೆಲವೊಂದು ಬಟ್ಟೆಗಳನ್ನ ಶಾಪಿಂಗ್ ಮಾಡಿದ್ದೆ. ಹಾಗೆ ಆಫ್ಲೈನಲ್ಲಿ ಕೂಡ ಶಾಪಿಂಗ್ ಮಾಡಿರೋದಿದೆ. ಜೊತೆಗೆ ಒಂದು ಸ್ಯಾರಿ ಕೂಡ ಬೈ ಮಾಡಿದ್ದೀನಿ. ಸೊ ಇದರದ್ದೆಲ್ಲ ಒಂದು ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ, ಶಾಪಿಂಗ್ ಹಾಲ್, ಓಕೆನಾ. ಸೊ ಒಂದು ಸೆಕೆಂಡ್ ಅದು ಆಫ್ ಮಾಡಿ ಬರ್ತೀನಿ. ಇನ್ನೊಂದು ವಿಷಲ್ ಆಯಿತು ಇಷ್ಟು ಬೇಗ. ಸೊ ಅಜಿಯೋನಲ್ಲಿ ನಾನು ಸುಮಾರಷ್ಟು ಕಾರ್ಟಿಗೆ ಹಾಕಿಟ್ಟಿದ್ದೆ, ಆದರೆ ಜಾಸ್ತಿ ಬೈ ಮಾಡೋಕ್ಕೆ ಹೋಗಲಿಲ್ಲ. ಏಕೆಂದರೆ ಪದೇ ಪದೇ ಬರ್ತಾ ಇರುತ್ತೆ ಆಫರ್ಸು, ಎಲ್ಲ ಶಾಪಿಂಗ್ ಆ್ಯಪ್ಗಳಲ್ಲೂ ಬರ್ತಾ ಇರುತ್ತೆ. ಹಾಗಾಗ್ಬಿಟ್ಟು ಜಾಸ್ತಿ ಏನು ಶಾಪಿಂಗ್ ಮಾಡಿಲ್ಲ. ನನಗೆ ಡೈಲಿ ವೇರ್ಗೆ ಟೀ ಶರ್ಟ್ಸ್ ಬೇಕಿತ್ತು, ಸೊ ಟೀ ಶರ್ಟ್ಸ್ನ ತೊಗೊಂಡೆ. ಇದು ನೋಡಿ, ಡಿ ಎನ್ ಎಮ್ ಎಕ್ಸ್ ಬ್ರ್ಯಾಂಡಿಂದು, ನಿಮಗೆ ಫ್ರಂಟ್ ಕ್ಯಾಮ್ರಾದಲ್ಲೇ ಗೊತ್ತಾಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಅದರದ್ದು ಒಂದು ಟೀ ಶರ್ಟು ಹೆಂಗೆ ಕಾಣುತ್ತೆ ದೂರದಿಂದ ಒಂದು ಸೆಕೆಂಡ್ ತೋರಿಸ್ತೀನಿ. ಆ್ಯಕ್ಚುಲಿ ಸ್ವಲ್ಪ ಓವರ್ ಸೈಜ್ ಬೇಕು ಅಂದರೆ ನನ್ನ ಸೈಜ್ಗಿಂತ ದೊಡ್ಡದು ತೊಗೋಬೋದು. ಇಲ್ಲಿ ನನಗೆ ಎಕ್ಸೆಲ್ಲೇ ಚೆನ್ನಾಗಿದೆ, ಸೈಜ್ ಕರೆಕ್ಟಾಗಿದೆ. ಅಲ್ಲ ಸಾರಿ, ಎಕ್ಸೆಲ್ ಅಲ್ಲ, ಈ ಸರಿ ಎಲ್ ತೊಗೊಂಡಿದ್ದೀನಿ. ನಾನು ಯೂಶ್ವಲಿ ಮನೇಲಿ ಹಾಕೋ ಟೀ ಶರ್ಟ್ಸ್ ಅದೆಲ್ಲ ಅಂದರೆ ಎಕ್ಸೆಲ್ಲೇ ತೊಗೊಳ್ತೀನಿ, ಸ್ವಲ್ಪ ಫ್ರೀಯಾಗಿರಲಿ ಅಂತ. ಇದು ಅಜಿಯೋನಲ್ಲಿ ಬ್ರ್ಯಾಂಡ್ಸ್ ಎಲ್ಲ ನಾವೇನೇ ತೊಗೊಂಡ್ರು ಸ್ವಲ್ಪ ದೊಡ್ಡದೇ ಇರುತ್ತೆ ಸೈಜು. ಹಾಗಾಗಿ ಅದೆಷ್ಟು ಗೊತ್ತಾ, T shirt just hundred twenty rupees ಅಂತ ಅಂದ್ಕೊಳ್ತೀನಿ. ಆಮೇಲೆ ಇದು ಒಂದು ಟೀ ಶರ್ಟು, ಇದು ಕೂಡ ಡಿ ಎನ್ ಎಮ್ ಎಕ್ಸಿಂದ ಇದೊಂದು ಟೀ ಶರ್ಟು. ಅಯ್ಯೋ, ನಾನು ಪದೇ ಪದೇ ಕ್ಯಾಮ್ರಾ ಆ್ಯಂಗಲ್ ಚೇಂಜ್ ಮಾಡಬೇಕು. ಇದೊಂದು ಸೊ ಡೈಲಿ ವೇರಿಗೆ ಚೆನ್ನಾಗಿದ್ದಾವೆ. ಇನ್ನೊಂದು ತೊಗೊಂಡಿದ್ದೀನಿ, ಅದು ಆಲ್ರೆಡಿ ವಾಶಿಗೆ ಹಾಕಿದ್ದೀನಿ, ಅದು ಯೂಸ್ ಮಾಡಿದ್ದೀನಿ. ಇದು ಒಂದು ಸರಿ ಯೂಸ್ ಮಾಡಿದ್ದೀನಿ, ಇದು ಒಂದು ಯೂಸ್ ಮಾಡಿಲ್ಲ. ಈಗ ಸಮ್ಮರ್ಗೆ ಬೇಕು, ಎಲ್ಲಾದರೂ ಹೊರಗಡೆ ಹೋದಾಗ ರಜೆಗೆ ಹೋದಾಗ ಬೇಕಾಗುತ್ತೆ ಅಂತಂದ್ಬಿಟ್ಟು. ಸೊ ಅದೊಂದು ಟೀ ಶರ್ಟು, ಇನ್ನೊಂದು ಟೀ ಶರ್ಟು, ಆಮೇಲೆ ಇದೊಂದು ಟಾಪ್. ಇದೊಂಥರ ಚೆನ್ನಾಗಿದೆ, ಬಟರ್ಫ್ಲೈ ಕಟ್ಟಿಂಗ್ ಅಂತ ಅನಿಸುತ್ತೆ ಇದು.
ಡಿಸೈನ್ಸ್ ನೋಡಿ, ಎಲ್ಲ ಬಟರ್ಫ್ಲೈಸ್ ಇದೆ. ನಂಗೆ ಯಾಕೋ ಇದು ನೋಡಿದ ತಕ್ಷಣ ಇಷ್ಟ ಆಯಿತು. ಸಕ್ಕ ಡಿಫ್ರೆಂಟ್ ಆಗಿದೆ. ಇದೊಂಥರ ಶಾರ್ಟ್ ಟಾಪ್ ಥರ ಚೆನ್ನಾಗಿದೆ, ಒಂಥರ ಓವರ್ ಸೈಜ್ ಥರನೇ ಬರುತ್ತೆ. ನಾನು ಇದನ್ನ ಫಿಟ್ಟಿಂಗ್ ಇಡ್ಸ್ಬೇಕೇನೋ ಅಂತ ನೋಡಿದೆ, ಬಟ್ ಇಲ್ಲ, ಇದ್ರ ಪ್ಯಾಟ್ರನ್ ಇರೋದೇ ಹಿಂಗೆ. ಇದು ವೇರ್ ಮಾಡಿದಾಗ ಯಾವಾಗಾದ್ರೂ ಒಮ್ಮೆ ನಾನು ತೋರಿಸ್ತೀನಿ, ಸಖತ್ತಾಗಿ ಕಾಣುತ್ತೆ, ಸಖತ್ ಒಂಥರ ಸ್ಟೈಲಿಶ್ ಲುಕ್ ಬರುತ್ತೆ. ಇದೊಂದು ತೊಗೊಂಡೆ. ಇದು ಜಸ್ಟ್ ಒನ್ ಏಯ್ಟಿ. ಕ್ಲಾತ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ಯಾವ ಬ್ರ್ಯಾಂಡಿಂದ ಅಂದರೆ ಇದು ರಿಯೋ ಬ್ರ್ಯಾಂಡಿಂದು. ಉಲ್ಟಾ ಕಾಣಿಸುತ್ತೆ ನಿಮಗೆ, ಆರ್ ಐ ಓ ರಿಯೋ ಬ್ರ್ಯಾಂಡಿಂದು. ಸೊ ಇದು ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಒನ್ ಏಯ್ಟಿ ರುಪೀಸಿಗೆ ಏನು ಸಿಗುತ್ತಲ್ವ, ಸೊ ಒಂದು ಐದು ಸರಿ ಹಾಕಿದ್ರು ವರ್ತ್ ಅಂತ ಹೇಳ್ಬೋದು. ಆಮೇಲೆ ಅದೆಲ್ಲ ಏನಂತಂದರೆ ಕಲರ್ ಹೋಗೋದು ಅಥವಾ ಕ್ವಾಲ್ ಕ್ಲಾತ್ ಹಾಳಾಗೋದು ಆ ಥರ ಎಲ್ಲ ಏನೂ ಆಗಲ್ಲ. ನಾನು ಯೂಸ್ ಮಾಡಿದ್ದೀನಿ ಸುಮಾರು ಸರಿ. ಟಾಪ್ಸ್ ಎಲ್ಲ ಇಲ್ಲ ಇಲ್ಲ ಅಂತ ಅಂದ್ಕೊಂಡು ಸುಮಾರಷ್ಟು ಟಾಪ್ಸ್ಗಳನ್ನ ತೊಗೊಂಡಿದ್ದೀನಿ. ಹ್ಞೂ ಇಲ್ಲಿ ನೋಡಿ, ಇದು ಒಂದು ಜೀನ್ಸ್ ಮೇಲೆ ಹಾಕೋಕ್ಕೆ ಚೆನ್ನಾಗಿದೆ. ನನಗೆ ಕಂಫರ್ಟಬಲ್, ಸಖತ್ ಕಂಫರ್ಟಬಲ್ ಅಂತ ಅನಿಸುತ್ತೆ. ಸೊ ಅದಕ್ಕೆ ಈ ಥರ ತ್ರೀ ಫೋರ್ತ್ ಸ್ಲೀವ್ಸಿಂದು, ಆಮೇಲೆ ರಯಾನ್ ಮೆಟೀರಿಯಲ್ಲು. ಇದೆಲ್ಲ ನಾನು ಆಫ್ಲೈನಲ್ಲಿ ಶಾಪ್ ಮಾಡಿರೋದು. ಇದ್ರದ್ದು ಶಾಪಿಂದು ಎಲ್ಲಿ ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿ ಸಿಗುತ್ತೆ. ನಾನು ರೆಗ್ಯುಲರಾಗಿ ಶಾಪ್ ಮಾಡುವಂಥ ಅಂಗಡಿ. ಆಮೇಲೆ ಪ್ರೈಸ್ ಕೂಡ ವರ್ತ್ ಇಟ್ಟು. ಇದು ಟೂ ಫಾರ್ಟಿನೋ ಏನೋ ಕೊಟ್ಟೆ. ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು ವೇರ್ ಮಾಡಿದಾಗ. ಇದು ಒಂದು ಟಾಪ್ ತೊಗೊಂಡೆ. ಆಮೇಲೆ ಇದು ಸ್ವಲ್ಪ ಒಂಥರ ಫಂಕ್ ಫಂಕಿ ಲುಕ್ ಥರ ಇದೆ, ಬಟ್ ಚೆನ್ನಾಗಿ ಕಾಣುತ್ತೆ. ನೇವಿ ಬ್ಲೂ ಜೀನ್ಸ್ ಮೇಲೆ ಮತ್ತು ಬ್ಲ್ಯಾಕ್ ಜೀನ್ಸ್ ಮೇಲೆಲ್ಲ ಹಾಕಿದಾಗ ಸಖತ್ತಾಗಿ ಕಾಣುತ್ತೆ. ನನಗೆ ಕರೆಕ್ಟ್ ಸೈಜ್, ತುಂಬಾ ಶಾರ್ಟ್ ಬರಲ್ಲ. ನಾವು ಸ್ವಲ್ಪ ಅಂದರೆ ತುಂಬ ಶಾರ್ಟ್ ಟಾಪ್ ಹಾಕಕ್ಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗ್ಬಿಟ್ಟು ಇದು ನನಗೆ ಕರೆಕ್ಟ್ ಸೈಜ್ ಬರುತ್ತೆ. ಕಲರ್ ಇಷ್ಟ ಆಯಿತು ನನಗೆ. ಆ್ಯಕ್ಚುಲಿ ನೇವಿ ಬ್ಲೂ ಜೀನ್ಸ್ಗೆ ಈ ಕಲರ್ದು ಟಾಪ್ ಬೇಕಿತ್ತು ಅಂತ ಹುಡುಕ್ತಿದ್ದೆ. ಸೊ ಇದೊಂದು ಇಷ್ಟ ಆಯಿತು. ಸ್ಲೀವ್ಸ್ ಕೂಡ ಇದೆ, ಬೇಕಾದ್ರೆ ಅಟ್ಯಾಚ್ ಮಾಡ್ಕೋಬೋದು. ಇದೊಂದು ತೊಗೊಂಡೆ. ಆಮೇಲೆ ಯಪ್ಪ ಎಷ್ಟೊಂದು ತೊಗೊಂಡಿದ್ದೀನಿ ಅಂದರೆ ಆದ್ರೂ ಇನ್ನೂ ಬೇಕು ಅನ್ಸುತ್ತೆ. ಇದೇನಿದು? ಹಾಂ, ಇದೊಂದು ಟಾಪು, ಇದು ಚೆನ್ನಾಗಿದೆ. ಇದು ಜೀನ್ಸ್ ಮೇಲೆ ಈ ಟಾಪ್ ಹಾಕಿ ಆಮೇಲೆ ಒಂದು ಹ್ಯಾಟ್ ಎಲ್ಲ ಹಾಕೊಂಡ್ರೆ ಸಖತ್ತಾಗಿ ಲುಕ್ ಬರುತ್ತೆ. ಇದು ಒಂಥರ ಕೋಟ್ ಥರ ವೇರ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ. ಇದೊಂದು ಟಾಪ್ ತೊಗೊಂಡೆ, ಯಾಕೋ ಚೆನ್ನಾಗಿತ್ತು ಅಂತ ಕಂಟಿನ್ಯೂಸ್ ತೊಗೋ ತೊಗೋ ತೊಗೊಂಡ್ಬಿಟ್ಟೆ. ಆಮೇಲೆ ಇನ್ನೊಂದು ಡ್ರೆಸ್ ತೊಗೊಂಡಿದ್ದೆ, ಅದು ಶಿವರಾತ್ರಿ ಹಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ವ್ಲಾಗಲ್ಲಿ ನೀವು ನೋಡಿರ್ಬೋದು ಅದು. ಓಕೆ, ಆ್ಯಂಡ್ ಫೈನಲ್ ಈಗ ಸ್ಯಾರಿ. ಸೊ ಯುಗಾದಿ ಹಬ್ಬಕ್ಕೆ ಸ್ಯಾರಿ, ಮೈಸೂರು ಸಿಲ್ಕ್. ಮೈಸೂರು ಸಿಲ್ಕ್ ಅಲ್ಲ, ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಳ್ಳೋಷ್ಟು ಅಂದರೆ ತಗೊಳ್ಳೋಷ್ಟು ಅಂದರೆ ತಗೋಬೋದು ಸ್ಯಾರಿ ಮೈಸೂರು ಸಿಲ್ಕ್ ಬೇಕು ಅಂದರೆ. ಬಟ್ ನನಗೇನು ಅಷ್ಟೊಂದು ಇನ್ವೆಸ್ಟ್ ಮಾಡಿ ತೊಗೊಳಕ್ಕೆ ಇಷ್ಟ ಇಲ್ಲ. ಇನ್ನೂ ತಗೊಳ್ಳೇಬೇಕು ಅಂತಲೂ ಇಲ್ಲ, ಯಾಕಂದರೆ ಅದು ನನಗೆ ಯಾವಾಗ ಒಂದ್ಸರಿ ಉಡೋದಕ್ಕೆ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ನೋಡೋಣ, ಬಟ್ ಒಂದು ತಗೋಬೇಕು ಅಂತ ಆಸೆ ಇದೆ, ಯಾವಾಗಾದರೂ ಆದರೆ ತಗೊಳ್ಳೋಣ. ಬಟ್ ಆ ಪ್ಯಾಟರ್ನ್ ಸ್ಯಾರಿ ಅಷ್ಟೇ, ಡೂಪ್ಲಿಕೇಟ್ ಮೈಸೂರು ಸಿಲ್ಕ್ ಸ್ಯಾರಿ. ಈ ಕಲರ್ ಯಾಕೆ ತಗೊಂಡೆ ಅಂತ ಗೊತ್ತಿಲ್ಲ. ಈ ಕಲರು ನಂಗೆ ಆ್ಯಕ್ಚುಲಾಗಿ ಈ ಕಲರ್ ಏನು ಅಂದರೆ ಯಾವಾಗಲೂ ತುಂಬ ಅಟ್ರಾಕ್ಟಿವ್ ಅನಿಸ್ತಿತ್ತು. ಯಾವಾಗಲೂ ತೊಗೊಂಡು ತಗೋಬೇಕು ತಗೋಬೇಕಂತ ಅನ್ಕೊಂಡಿದ್ದೆ, ಯಾವಾಗಲೂ ತಗೊಂಡಿರಲಿಲ್ಲ. ಸೊ ಈ ಸರಿ ತಗೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ. ಹಬ್ಬ ಕುಟ್ಕೊಳ್ಳೋಣ ಅಂತ ಈ ಸರಿ.
ಓಕೆ, ಒಂದು ಮಟ್ಟಿಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಅಟ್ರಾಕ್ಟಿವ್ ಕಲರು, ಬಟ್ ಯಾಕೋ ಈ ಡ್ರೆಸ್ ಈ ಕಲರ್ ಬಟ್ಟೆ ನಮ್ಮ ನಂಗೆ ಜಾಸ್ತಿ ಹಾಕ್ತಾ ಇರಲಿಲ್ಲ, ಹಾಕ್ತಾನೆ ಇರಲಿಲ್ಲ ಜಾಸ್ತಿ ಅಲ್ಲ. ಏನೋ ಸಣ್ಣ ಪಾಪು ಇದ್ದಾಗ ಆಕ್ಸಿಡೆಂಟ್ ಆಗಿತ್ತಂತೆ, ಆರು ತಿಂಗಳು ಮಗು ಇದ್ದಾಗ ಆಕ್ಸಿಡೆಂಟ್ ಆಗಿತ್ತಂತೆ. ಅವಾಗ ತುಂಬ ದೊಡ್ಡ ಇನ್ಸಿಡೆಂಟ್ ನಡೆದು ನಾನು ಬಚಾವಾಗಿದ್ದಂತೆ. ಆ ಕಾರಣಕ್ಕೆ ನಮ್ಮಮ್ಮ ಈ ಕಲರ್ ಹಾಕಲ್ಲ, ಅವಾಗ ಇದೇ ಕಲರ್ನ ಫ್ರಾಕ್ ಹಾಕಿದ್ದಂತೆ. ಸೊ ಮೇ ಬಿ ಆ ಫೋಟೋ ಸಿಕ್ಕಿದ್ರೆ ನಾನು ಸೈಡಿಗೆ ಅಟ್ಯಾಚ್ ಮಾಡ್ತೀನಿ, ಹೇಗಿದ್ದೆ ನಾನು ಸಣ್ಣ ಮಗು ಇದ್ದಾಗ ಅಂತ ಹೇಳಿ ಆಯ್ತಾ. ಆಮೇಲೆ ಇದಕ್ಕೆ ನೋಡಿ ಬ್ಲೌಸ್ ಕಾಂಟ್ರಾಸ್ಟ್ ಈ ಕಲರ್ ಬಂದಿದೆ. ಸೊ ಈ ಸ್ಯಾರಿ ಈ ಸ್ಯಾರಿ ತಗೊಂಡಿದ್ದೀನಿ. ಆಮೇಲೆ ಈ ಸ್ಯಾರಿ ಒಂಥರ ಕಂಫರ್ಟಬಲ್ ಅಲ್ಲ. ಈಗ ಟೆಂಪಲ್ಗೆಲ್ಲ ಹೋಗ್ತೀವಿ, ಸಣ್ಣ ಪುಟ್ಟ ಫಂಕ್ಷನ್ ಹೋಗ್ತೀವಿ ಅಂದರೆ ಈಸಿ ಟು ಕ್ಯಾರಿ, ಸಖತ್ ಲೈಟ್ ವೇಟ್ ಇದೆ, ಚೆನ್ನಾಗೂ ಕಾಣಿಸ್ತಾ ಇದೆ. ನಮ್ಮಮ್ಮ ಎಲ್ಲ ಬೈದಿದ್ರು ನನಗೆ ಯಾಕೆ ತಗೊಂಡು ಬಂದೆ ಇದನ್ನ ಅಂತ. ಕಲರ್ ಹಿಂಗೆ ಬ್ಲೌಸ್ ಹಾಕಿ ತೋರಿಸೋದು ಅಂಗಡಿಗಳಲ್ಲಿ ಬರಲ್ಲ ನನಗೆ. ಫ್ರೆಂಡ್ಸ್, ಇದೊಂದು ಸ್ಯಾರಿ ತೊಗೊಂಡಿದ್ದೀನಿ. ಸೊ ಸ್ಯಾರಿ ಹೆಂಗಿದೆ ಅಂತ ಹೇಳಿ, ಓಕೆ, ಕಲರ್ ಚೆನ್ನಾಗಿದೆ ಏನು ಅಂತಂದ್ಬಿಟ್ಟು. ಫ್ರೆಂಡ್ಸ್, ಇದಿಷ್ಟು ಹಬ್ಬಕ್ಕೆ ಅಂತ ಶಾಪಿಂಗ್ ಮಾಡಿದ್ದೀನಿ. ಸೊ ನನ್ನ ಮಕ್ಕಳಿಗೆಲ್ಲ ಇನ್ನೇನು ಶಾಪಿಂಗ್ ಮಾಡಿಲ್ಲ. ಆ್ಯಂಡ್ ಇದನ್ನು ನಾನು ಕೂಡ ಏನು ಹಬ್ಬಕ್ಕೆ ಅಂತಲೇ ಪರ್ಟಿಕ್ಯುಲರ್ ಪ್ಲಾನ್ ಮಾಡಿದ್ದಲ್ಲ, ಬಟ್ ತೊಗೊಂಡು ಬಂದಿದ್ದೀನಿ. ಹಬ್ಬಕ್ಕೆ ಅಂತಲೇ ಯೂಸ್ ಮಾಡೋದು ಸ್ಯಾರಿ ಅಂತೂ ಹಬ್ಬಕ್ಕೆ ಅಂತ ಯೂಸ್ ಮಾಡ್ತೀನಿ, ಓಕೆನಾ. ಎಸ್ ಫ್ರೆಂಡ್ಸ್, ಓಕೆ, ಮೊಟ್ಟೆ ಬಿರಿಯಾನಿ ಹೇಗಾಗಿದೆ ಅಂತ ನೋಡೋಣ ಬನ್ನಿ. ಏನು ಮಾಡ್ತಾ ಇದ್ದೀನಿ ಹೇಳು? ವಾವ್, ಗಮ್ಮಂತಿದೆಯಲ್ಲ. ಯಾಕಪ್ಪಿ ಅರ್ಜೆಂಟ್ ಅಷ್ಟು? ಹೋಗಿ ಒರ್ಸು, ನೆಲ ಒರ್ಸಕೊಳ್ತಂಬ ಹೋಗು ಹೋಗಿ, ಏನಾಗಲ್ಲ ಹೋಗು. ಓ, ಹಿಂಗೆ ಬಂತಿದ್ದು. ವಾವ್, ಗಮ್ಮಂತೈತೆ ಎಲ್ಲೋಲು ಕೀತ್. ಎಸ್ ಫ್ರೆಂಡ್ಸ್, ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು please do like, share and subscribe. ಹಾಗೆಯೇ ಮೊಟ್ಟೆ ಬಿರಿಯಾನಿ ಸಕ್ಕತ್ತಾಗಿತ್ತು, ನೀವು ಟ್ರೈ ಮಾಡಿ ನೋಡಿ, ಓಕೆನಾ.